ಈ ದಿನ ಏನು I P L ಅಂತಿಮ ಪಂದ್ಯಾವಳಿಯಲ್ಲಿ ಆರ್ ಸಿ ಬಿ ಫೈನಲ್ ಬಂದಿರತಕ್ಕಂಥದ್ದು ತುಂಬ ಸಂತೋಷ. ಇವತ್ತು ವಿರಾಟ್ ಕೊಹ್ಲಿ ಅವರ ಹದಿನೆಂಟು ವರ್ಷ ಸಾಧನೆಯಲ್ಲಿ ಇವತ್ತು ಫೈನಲ್ ಮ್ಯಾಚಲ್ಲಿ ನಮ್ಮ ಕರ್ನಾಟಕಕ್ಕೆ ಆರ್ ಸಿ ಬಿ ಮ್ಯಾಚ್ಗೆ ಘನತೆ ತರ್ತಕ್ಕಂಥ ಒಂದು ವಿಷಯದಲ್ಲಿ ಇವತ್ತು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿಕೊಂಡು ಇವತ್ತು ಗೆಲ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡಿಕೊಂಡು ಅವ್ರು ಒಳ್ಳೇದಾಗಲಿ ಅಂತ ಆಲ್ the best ಹೇಳ್ತೀನಿ. ನಮಸ್ಕಾರ.
बोलो भारत माता की! ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ! ಈ ಬಾರಿಯ ಕಪ್ಪು, ಈ ಬಾರಿಯ ಕಪ್ಪು, ಈ ಬಾರಿಯ ಕಪ್ಪು ಗೆದ್ದೇ ಗೆಲ್ತೀವಿ.
ಶಿಡ್ಲಘಟ್ಟದಲ್ಲಿ ಆರ್ ಸಿ ಬಿ ಗೆಲುವಿಗಾಗಿ ಭಕ್ತಿಪೂರ್ವಕ ವಿಶೇಷ ಪೂಜೆ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದು ಫೈನಲ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ಸಿಬಿ ತಂಡ ಗೆಲುವು ಸಾಧಿಸಲಿ ಎಂಬ ಉದ್ದೇಶದಿಂದ ಶಿಡ್ಲಘಟ್ಟ ನಗರದಲ್ಲಿ ಭಕ್ತಿ ಭಾವಪೂರ್ಣವಾಗಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಈ ವಿಶಿಷ್ಟ ಪೂಜೆ ಶಿಡ್ಲಘಟ್ಟದ ಅಶೋಕ ರಸ್ತೆಯ ದ್ವಿಮುಖ ವಿದ್ಯಾಗಣಪತಿ ದೇವಾಲಯದಲ್ಲಿ ನೆರವೇರಿದ್ದು, ವಿವಿಧ ವರ್ಗದ ಆರ್ಸಿಬಿ ಅಭಿಮಾನಿಗಳು ಹಾಗೂ ಯುವಕರು ಭಾರಿ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಈ ಪೂಜೆಯನ್ನು ಆರ್ಸಿಜಿ ಫೌಂಡೇಶನ್ ಸಂಸ್ಥಾಪಕರಾದ ಸೀಕಲ್ ರಾಮಚಂದ್ರ ಗೌಡ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದು, ವೇದಘೋಷ ಹಾಗೂ ಜೈ ಆರ್ಸಿಬಿ ಘೋಷಣೆಗಳೊಂದಿಗೆ ದೇವಸ್ಥಾನದ ವಾತಾವರಣ ಶ್ರದ್ಧಾ ಮತ್ತು ಉತ್ಸಾಹದಿಂದ ತುಂಬಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಆರ್ಸಿಜಿ ಫೌಂಡೇಶನ್ನ ಸಿಇಒ ಸೀಕಲ್ ಆನಂದಗೌಡ ಮಾತನಾಡಿ, ಹದಿನೆಂಟು ವರ್ಷಗಳ ನಿರಂತರ ಪರಿಶ್ರಮದ ಫಲವಾಗಿ ಈ ಬಾರಿಯಾದರೂ ಕಪ್ ನಮ್ಮದಾಗಬೇಕೆಂಬ ಭಾರಿ ನಿರೀಕ್ಷೆ ಇಡೀ ಕರ್ನಾಟಕದ ಆರ್ಸಿಬಿ ಅಭಿಮಾನಿಗಳಲ್ಲಿದೆ. ಈ ಬಾರಿ ಕೇವಲ ಆಟವಲ್ಲ, ಭಕ್ತಿಯ ಸಹಾಯದಿಂದ ಕೂಡ ಜಯ ನಮ್ಮದಾಗಲಿ ಎಂಬ ಆಶಯದಿಂದ ಪೂಜೆ ಸಲ್ಲಿಸಲಾಗಿದೆ ಎಂದು ಹೇಳಿದರು. ಆರ್ಸಿಬಿ ಗೆಲುವಿಗಾಗಿ ಆರ್ಸಿಜಿ ಫೌಂಡೇಶನ್ ವತಿಯಿಂದ ಸಂಸ್ಥಾಪಕ ರಾಮಚಂದ್ರ ಗೌಡರವರು ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಿದ್ದಾರೆ ಎಂದು ಮಾಹಿತಿ ನೀಡಿದರು. ಒಟ್ಟಾರೆ ಯುವ ಸಮೂಹದ ಬೆಂಬಲ. ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಯುವಕರು ಈ ಬಾರಿ ಆರ್ಸಿಬಿಗೆ ಕಪ್ ಖಚಿತ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಆರ್ಸಿಬಿ ತಂಡ ಪ್ರತಿ ಸೀಸನ್ನಲ್ಲೂ ಭಾರಿ ಅಭಿಮಾನಿಗಳನ್ನು ಗಳಿಸಿದ್ದು, ಈ ಬಾರಿಯ ಫೈನಲ್ ಗೆಲುವು ಮ್ಯಾಚ್ ಮಾತ್ರವಲ್ಲ, ಭಕ್ತಿಯ ವಿಜೃಂಭಣೆಯೂ ಆಗಬೇಕು ಎಂಬ ಉತ್ಸಾಹದ ಅಭಿವ್ಯಕ್ತಿಯು ಈ ಪೂಜೆಯಲ್ಲಿ ಕಂಡುಬಂತು.
भारत माता के! ಆರ್ ಸಿ ಬಿ ಗೆ, ಆರ್ ಸಿ ಬಿ ಗೆ!
ಈ ಬಾರಿ ಕಪ್ಪು ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ!
ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಗೆ, ಆರ್ ಸಿ ಬಿ ಗೆ! बोलो भारत माता के! बोलो भारत माता के!
ಹದಿನೆಂಟು ವರ್ಷಗಳ ಪರಿಶ್ರಮ ಒಂದು ಬಾರಿ ಆದರೂ ವಿಶೇಷವಾಗಿ ಈ ಬಾರಿ ನಾವು ಈ ಬಾರಿಯ ಒಂದು ಕಪ್ಪನ್ನ ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿ ಇಡೀ ಕರ್ನಾಟಕ ತುಂಬಾ ಕಾತುರದಿಂದ ಕಾಯ್ತಾ ಇದೆ. ವಿಶೇಷವಾಗಿ ನಮ್ಮ ಬೆಂಗಳೂರಿನ ಆರ್ ಸಿ ಬಿ ಏನೋ ಫ್ಯಾನ್ಸ್ ಇದ್ದಾರೆ, ಸುಮಾರು ದಿನ ದಿವಸದಿಂದ ಇದನ್ನ ಒಂದು ಹಬ್ಬದ ವಾತಾವರಣವಾಗಿ ನಿರ್ಮಾಣ ಮಾಡಬೇಕು, ಹಬ್ಬದ ರೀತಿಯನ್ನೇ ನಾವು ಇದನ್ನ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಆರ್ ಸಿ ಬಿ ತಂಡದ ಆಟಗಾರರಿಗೆ ಒಂದು ಉತ್ತೇಜನ ನೀಡುವ ನಿಟ್ಟಿನಲ್ಲಿ, ಅವರಿಗೆ ಒಂದು ಉತ್ಸಾಹವನ್ನ ನೀಡುವ ನಿಟ್ಟಿನಲ್ಲಿ ಎಲ್ಲರೂ ಸಹ ಅಭಿಮಾನಿಗಳು ಎಲ್ಲ ಒಂದು ದೇವಸ್ಥಾನಗಳಲ್ಲಿ ಪೂಜೆಗಳನ್ನ ನೆರವೇರಿಸ್ತಕ್ಕಂತ ಕಾರ್ಯಗಳನ್ನ ಸುಮಾರು ದಿವಸದಿಂದ ಮಾಡ್ಕೊಂತ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟದಲ್ಲೂ ಸಹ ಆರ್ ಸಿ ಬಿ ಫ್ಯಾನ್ಸ್ ಸುಮಾರು ಜನ ಯುವಕರು ಇರೋದ್ರಿಂದ ಇವತ್ತಿನ ದಿವಸ ನಾವು ಸಹ ಆರ್ ಸಿ ಜಿ ಫೌಂಡೇಶನ್ ರಾಮಚಂದ್ರ ಗೌಡ ಅವರ ಫೌಂಡೇಶನ್ ವತಿಯಿಂದ ಇವತ್ತಿನ ದಿವಸ ನಾವು ಇಲ್ಲಿ ಯುವಕ ವಿದ್ಯಾ ಗಣಪತಿಯಲ್ಲಿ ಮನವಿಯನ್ನ ಮಾಡ್ಕೊಂತ, ಏನು ಇವತ್ತಿನ ದಿವಸ ಫೈನಲ್ ಪಂದ್ಯ ಇದೆ, ಈ ಪಂದ್ಯದಲ್ಲಿ ಅತ್ಯಂತ ರೋಚಕವಾಗಿ ನಾವು ಆರ್ ಸಿ ಬಿ ತಂಡ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಪೂಜೆಯನ್ನ ನೆರವೇರಿಸುತ್ತೇವೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ಬೆಳಗ್ಗೆ ತಿರುಮಲ ತಿರುಪತಿ ದೇವಸ್ಥಾನದಲ್ಲೂ ಸಹ ರಾಮಚಂದ್ರೇಗೌಡರು ಇದೇ ರೀತಿಯಾದಂತಹ ಒಂದು ಪೂಜೆಯನ್ನ ನೆರವೇರಿಸೋದ್ರ ಮುಖಾಂತರ ಈ ಬಾರಿಯ ನಮ್ಮ ಒಂದು ತಂಡವಾದ ನೆಚ್ಚಿನ ತಂಡವಾದಂತಹ ಆರ್ ಸಿ ಬಿ ತಂಡ ಫೈನಲ್ ನಲ್ಲಿ ವಿಜೇತರಾಗ್ಲಿ, ಎಷ್ಟೋ ಕನ್ನಡಿಗರ ಒಂದು ಕನಸು ನನ್ಸಾಗ್ಲಿ. ಸುಮಾರು ಹದಿನೆಂಟು ವರ್ಷಗಳಿಂದ ನಮ್ಮ R C B R C B fans ಕಾಯ್ತಾ ಇದ್ದಾರೆ ಈ ಗೆಲುವನ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು. ವಿಶೇಷವಾಗಿ ನಮ್ಮ ವಿರಾಟ್ ಕೊಹ್ಲಿ ಅವರ ಅಮೋಘ ಬ್ಯಾಟಿಂಗ್ ನಿಂದ ಪ್ರತಿ ಪಂದ್ಯವನ್ನ ಗೆಲ್ತಾ ಬಂದಿರ್ತೀವಿ. ನಮ್ಗೆ ವಿಶ್ವಾಸ ಇದೆ, ಈ ಇವತ್ತು ನಡೀ ನಡೀತಕ್ಕಂತ ಒಂದು ಫೈನಲ್ ಪಂದ್ಯದಲ್ಲಿ ನಾವು ಗೆದ್ದೇ ಗೆಲ್ತೀವಿ, ನಾವು ಫೈನಲ್ ನಲ್ಲಿ ಕಪ್ಪನ್ನ ಪಡೆದೇ ಪಡಿತೀವಿ ಅಂತ ಹೇಳ್ಬಿಟ್ಟು ನಾವು ನಾವು ಅಂದ್ಕೊಂಡಿದೀವಿ. ಅದೇ ರೀತಿಯಾಗಿ ದೇವರಲ್ಲಿ ನಾವು ಕೋರಿಕೆಯನ್ನು ಇಟ್ಟಿದ್ದೀವಿ. ಆ ದೇವರು ನಮ್ಮ ಮೇಲೆ ಒಂದು ಕರುಣೆಯನ್ನು ತೋರಿಸಿ ಈ ಬಾರಿ ಈ ಪಂದ್ಯವನ್ನ ಗೆಲ್ಲಿಕ್ಕೆ ಅನುವು ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಈ ಮುಖಾಂತರ ತಿಳಿಸ್ತೀವಿ.
ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.
ಬೋಲೋ ಭಾರತ್ ಮಾತಾ ಕಿ. ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ ಈ ಬಾರಿಯ ಕಪ್ಪು, ಈ ಬಾರಿಯ ಕಪ್ಪು, ಈ ಬಾರಿಯ ಕಪ್ಪು ಗೆದ್ದೇ ಗೆಲ್ತೀವಿ.
ಒಂದೇ ಈ ಸಲ ಕಪ್ಪು ಗೆದ್ದೇ ಗೆಲ್ತೀವಿ.
R C B.
बोलो भारत माता के! ರಾಯಲ್ ಚಾಲೆಂಜ್ ಬೆಂಗಳೂರ್ಗೆ, ವಿರಾಟ್ ಕೊಹ್ಲಿಗೆ, ಆರ್ ಸಿ ಬಿಗೆ, ಆರ್ ಸಿ ಬಿಗೆ.